ಅಯ್ಯ, ಯಾಕೆ ನೀವು ಕುಡಿಯಂಗಿಲ್ಲ? ನನ್ಗೆ ಒಬ್ಬಕ್ಕೆ ತಂದು ಕೊಟ್ಟು ಕಿಸಿ ಕುಡಿ ಅದ್ರ ನಾ ಹೆಂಗೆ ಒಬ್ಬಕ್ಕೆ ಕುಡಿಲಿ ಹೇಳು ಚಾ? ಅಯ್ಯ, ಉಂಡಿವೆ ನೀವು ಉಣ್ಣಂದ್ರೆ ಒಲ್ಲೆ ಎತ್ತಿದ್ ಮತ್ತೆ ಚಾರ ಕುಡಿ. ಏನೇನು ಮಾಡ್ತೀನಿ ಮಾ ಸಂಜೆ ಗಡ್ಸಿ ಆದ್ರೆ ಕುಡಿತೀವಿ ಅಂತೇಳ ಕುಡಿ, ನಮ್ದು ಯಾಕೆ ವಿಚಾರ ಮಾಡ್ತಿ? ಯಾಕೆ ಆರ್ತದ ಕುಡಿಯೋದು. ಇವ ಸಕ್ರೆ ಏನು ಹಾಕಿ ಇವ ಭಾಳ ಆಗ್ಯದ. ಒಂದು ಚಮಚ ಹಾಕಲ್ಲ, 2 ಚಮಚ ಹಾಕಿನಿ. ಅವ್ನು ಹಾಕಿಸಿ ಭಾಳ ಆಗಿರ್ಬೇಕದು. ಭಾಳ ಆಗ್ಯದ, ಇಟ್ಟು ಸಕ್ರೆ ಕುಡಿದಿಲ್ಲ ನಾವು. ಅಯ್ಯ, ಭಾಳ ಸಕ್ರೆ ಕುಡಿಬಾರ್ದು ಹೇಳ, ಅಟ್ಟೆ ಇದ್ರಾಗೆ ಕುಡಿಬೇಕು. ಯಾಕೆ ಹಾಕಿನೇ ಜರ ಏನಾರ ಕೈ ಮುಂದಕ್ಕೆ ಹೋಗಿದಾನ ಹಾಕ ಅಟ್ಟು. ಯಾಕೆ ಕಪ್ಪ ಅಲ್ಲೇ ಇಟ್ಬಿಡು.
ಹಾಂ, ನಮ್ಮವ್ವ ಇಲ್ಲೇ ಅಂತ ಹೇಳಿದ್ರು, ಯಾವ ಥರ ಕಾಣಗಳು. ಅತಿ ಅತಿ.
ಏ, ಯಾರೋ ಒದರ್ದಂಗಲ್ಲ ಅತ್ತಿ ಅತ್ತಿ. ಅವನೇ ಕರಿಮೂತೆ ಬಂದ ನೋಡು, ಮಳೆ ಒದರಾಕತ್ತ ನಿನಗೆ. ಅಲ್ಲೇ ಹೊರ ನಿಂತ ನೋಡಿ, ಜಿಟ್ಟಿಗಳು ಒಳಗೆ ಬರವಲ್ಲ. ಏ ಬಿಡ, ನಾ ಬಂದಿನತ್ತೆ ಬಂದದ ಹಂಗ್ಯಾಕೆ ಮಾತಾಡ್ತೀರಿ ಅದಕ್ಕೆ? ನಾವು ಯಾರು ಅಲ್ಲ ಆತಿದ್ಯಾರು, ನೀವು ಒಬ್ಬಕ್ಕೆ ಆತಿಲ್ಲ ಜೀವಗಳು ಅತ್ತೆ ಅವ್ರಿಗೆ. ಅದಕ್ಕೆ ನಿನ್ಗೆ ಒಬ್ಬಕ್ಕೆ ಏನದ ಉಪ್ಪು ಉಪ್ಪು ಮಾಡ್ತಾರ ಅವ್ರು. ಏ ಬಿಡ್ರಿಲೇ ಹೋಲಿ, ನಾ ಬೇಲೂರಾಗಿರ್ತೀನಿ, ನೀವು ಇಲ್ಲೇ ಇದ್ದೂರಾಗಿರ್ತೀರಿ. ಇದ್ದೂರಾಗಿದ್ರೆ ಹೆಂಗೆ ಹೇಳೋ, ದಿನ ಹೊತ್ತೊಂಡ್ರು ಇಲ್ಲೇ ಇರೋದಕ್ಕತಿ, ಇಲ್ಲೇ ಇದ್ದು ಜೀವನ ಮಾಡೋದಕ್ಕತಿ. ಹಂಗೆ ಅಂತ ಹೇಳಿ ಕಿಸಿನ ಏನದ ಒಬ್ರಿಗೊಬ್ರು ದಿನ ಹೊತ್ತೊಂಡ್ರು ಕರ್ಕೊಂಡು ಕುಂದ್ರೋದಾಕದ ಎಲ್ಲಿದು? ನಾ ಸುಮ್ಮನೆ ಏನೋ ಯಾವಾಗಾರ ಒಂದ್ಸಲ ಬರ್ತೀನಿ ಅಂತ ಹೇಳಿದ್ರೆ ನನ್ನ ಕಾಳಜಿ ಮಾಡ್ತಾರವ, ಅದಕ್ಕೆ ಯಾಕೆ ಹಂಗೆ ಮಾಡ್ತಾರೆ ಇಬ್ರು? ಅಯ್ಯ, ಹಳೇದಾರು ಮಾಡ್ತಾರೆ, ಉಪಚಾರ ಉಪಚಾರ ಮಾಡಿಸ್ಕೊ. ಯಾರು ಮಾಡಂದಾರೆ ನಿನಗೇನು ಬ್ಯಾಡ ಅಂದಿವೆ ನಾವು? ಇವಾ ನಿಮ್ಮಿಬ್ಬರು ಬೈ, ನಾ ಎಲ್ಲಿ ಹತ್ತಿ ಬರಲ್ಲ. ಏ, ಎಲ್ಲಿ ಯಾಕೆ ನಿಂತೋರಕತ್ತಿ? ಬಾ ಒಳಗೆ ಬಾಲ.
ಅಯ್ಯ, ಮೂರು ಮಂದಿ ಹತ್ತಿದ್ರೆ ಇಲ್ಲೇ ಕೂತು ಆಬ್ರೆ ಹೋಗ್ಕೊಟ್ರೆ ನನಗ. ಹಾ, ಚಲೋ ಆದ್ರೆ ಹೇಳು, ಏನೇ ಅಲ್ಲಿ ಮೂರು ಮಂದಿ ಅಕ್ಕ ತಂಗಿಯರು.
ಯಾಕೆ ನಿನ್ನ ಕಣ್ಣಿಗೆ ಸುಮಾರು ಕಂಡಿಯಾರ?
ಹೇ ಅತ್ತಿ, ನಾ ಎಲ್ಲಿ ಸುಮಾರು ಚಲೋ ಆದ್ರೆ ಹೇಳು ಅಂದೆ. ಆ ಚಲೋ ಅಂದದಕ್ಕೆ ಬೈತಲ್ಲ ಅತ್ತಿ ನೀನು.
ಹಾ, ಬೈದೇವ? ನಿನಗೇನತ್ತ ಬೈದೇವ ಪಚ್ಚಿದಗಪ್ಪ?
ಅತ್ತಿ, ಯಾಕ ನಿಮ್ಗೆ ಜಗಳ ಸಿಕ್ಕಿಲ್ಲ? ನಾನು ಜಗಳ ಜಗಳಕ್ಕೆ ನಿಂತಿರಲ್ಲ.
ಹೌದಪ್ಪ, ನಮ್ಗೆ ಎಲ್ಲಿ ಜಗಳ ಸಿಕ್ಕಿಲ್ಲಲ್ಲ. ಕಾಲ್ ಕೆದ್ರೆ ಕಿಸಿನ ನಿಮ್ಮ ಮನೆ ತರ ಬಂದು ಜಗಳ ಮಾಡಕತ್ತೆ ನಾವು. ಯವ್ವ, ಏ ಬಿಡ್ರಿಲ್ಲ, ಸಣ್ಣ ಹುಡುಗನ ಜೋಡಿ ಏನ್ ಹಚ್ಕೊಂಡ್ ಕೂತೀರಿ?
ಅತ್ತಿ ನೋಡತ್ತಿ, ನಾ ಏನ್ ಅಂದಿನಿ ಏನ್ ಅಂದಿನಿ ಆಡಿನಾರು ಸುಮ್ಮನೆ ಹೆಂಗಂತಾರೆ ಇಬ್ರು ಅತ್ತಿದಾರು.
ಏಯ್, ನೀ ಎದಕ್ ಬಂದಿ? ಆ ಕೆಲಸ ಮಾಡಿಸಿ ಮೂಸ್ಕೊಂಡು ಹೋಗು. ಊರ್ದೆ ಹೋದ್ ಮಾತಾಡ್ದೆ ಒದಿತ್ ನೋಡು ಬಂದ್ ಕಿಸಿ ಎರಿಗೆ ಎಗರಿಸಿ.
ಎದುರಿಸೋದ್ಲಕ್ ನಾ ಏನಂದಿನ ನಿನಗಂತದು? ಯಾಕನ ನಮ್ಮ ಅವ್ವ ಹೇಳ್ತೀನ.
ಹೌದಪ್ಪ, ಅಳೆ ನಿಮ್ಮ ಅವ್ವ ದೊಡ್ಡ ಸೂರ್ಯಲ್ಲ, ನಿಮ್ಮ ಅವ್ಗ ಏನದ ಅಂಜೆ ಬಿಡ್ತೀವಿ. ನಿಮ್ಮ ಅವ್ಗ ಹೇಳ್ತೀನಿ, ನಾವು ಅಂಜಿ ಕಿಸಿ ಗುದ್ದು ಹೋಗ್ತೀವಿ ನೋಡು. ಆಗ ಹುಚ್ಚು ಜಿಟ್ಟಿ ಹೋಗು.
ಏ ಅತ್ತಿ, ನಾ ಏನೋ ಅಲ್ಲ ಸುಮ್ಮನೆ ಹಿಂಗ್ ಬೈಬೇಡ್ರ, ನಾ ಹೇಳ್ತೀನಿ ನೋಡು. ಏ ಅತ್ತಿ, ನೀ ಬಾ, ಊಟಕ್ಕೆ ಬಂದ ನೋಡು ಬಾ.
ಏ ಹುಡುಗ, ನೀ ನಡಿಯಲ್ಲ, ಮನಿ ನಡಿ, ನಾ ಬರ್ತೀನಿ ಅಂತ.
ಹ್ಞೂ ಅತ್ತಿ. ಏ ಅತ್ತಿದೇರ ಅತ್ತಿ ಅತ್ತಿದೇರ. ಏ ಯಾಕಡೆ ಮಾತಾಡ್ತಾರೆ ಯಾಕಡಿಲ್ಲ ಅಂದಿದ್ದೆಲ್ಲ ಆಡಿದೆಲ್ಲ ಸುಮ್ಮನೆ ಏನದ ಯಾಕಡೆ ಕಡೆ ಹಲ್ಕಡೆ ಬೈಕೋತ. ಏನ್ರ ಅದುಗಳೇ ಮಾತೇನದ ಸಿಟ್ಟು ಬರ್ತದೇವ್ರಿ.
ಯಾಕ್ರಲ್ಲಿ ಆ ಹುಡುಗ ಸುಮ್ಮನೆ ಹಂಗೆ ಬೈದ? ಅದು ಏನು ಅಂದದ ಆಡಿದ ನಿಮ್ಗ? ಅವ ನನ್ನ ಕರೆ ಹಾಕೊಂಡ ಇಲ್ಲ ಬಂದ್ ಕಿಸಿ ಊಟ ಆಯ್ ಅತ್ತಿ ಬಾ ಅಂದಾಳ ಅವ್ವ ಅಂತಂದ. ಮತ್ತೆ ಅದು ಬಿಟ್ಟು ಬೇರೆ ಏನ್ರ ಅಂದ ನಿಮ್ಗೆ? ಸುಮ್ಮನೆ ಅದನ್ನ ತಡ್ಕೊಂಡು ಕಿಸಿ ಜಗಳ ಮಾಡೋದು ಅದು ಕಲ್ಕಟ್ ಬೈತು. ಯಾಕಂದ್ರೆ ಸುಮ್ಮನೆ ಅವ್ರ ಕಡೆ ಮಾತಾಡಕ್ ಬರ್ಬೇಡ ನೋಡಿ, ಮಾತಿಟ್ಟು ನೆತ್ತಿಗೆ ಏನದ ಪಿತ್ತಿ ಏರ್ಸ್ಬೇಡ ನಮಗ. ಅಯ್ಯ, ಆ ಕಡೆ ಇಲ್ಲ ಈ ಕಡೆ ಇಲ್ಲ ಏನದ ಅದಿನ. ಏ ಸುಮ್ಮನೆ ತುಡುಗ ಯಾಕೆ ಬೈದ್ರಿ ಅವತ್ತು ನಾ ಕೇಳಕತ್ತೀನಿ, ಸುಮ್ಮನೆ ಬೈದ ಅದಕ್ಕೆ.
ಅಯ್ಯ, ನೀ ನಮ್ಮ ಕಡೆನೂ ಬೇಡ, ಅವ್ರ ಕಡೆನೂ ಬೇಡ. ಈಗ ತಮ್ಮನ ಹೆಂಡತಿ ಊಟಕ್ಕೆ ಕರ್ದ, ಹೋಗು ಉಣ್ ಹೋಗು. ಏನು ಮಾಡಿ ಅವ್ರು ಹೊಟ್ಟೆ ತುಂಬ ಉಣ್ಕಿಸಿ ಬಾ ಹೋಗು. ಏ ಆಯ್ತ್ರವ, ಒದ್ರಾಳ ಮತ್ತೇನು ಮಾಡ್ತೀನಿ? ಬಂದಿನಿ ಬಂದಿನತ್ತೆ ಒದ್ರಾಳ, ಹೋಗಿಸಿ ಬರ್ತೀನಿ ಇಟ್ಟು. ಹೋಗ್ಲಿ ಅಂದ್ರೆ ತಪ್ಪಕ್ಕೈತಿ. ಊಟ ಗೀಟ ಮಾಡ್ರಿ ನೀವು ಒಂದಿಟ್ಟು ಹಂಗೆ ಕುಂದ್ರಬೇಡ್ರಿ ಮಾರಿ ಬುಸ್ಕೊಂಡು. ಅಂದ್ರೆ ನೀ ಅಲ್ಲೇ ಹೋಗಿ ಉಣ್ತೀನಿ ಹಂಗೈತಿ, ಇಲ್ಲಿ ಉಣಂಗಿಲ್ಲ ನಂಗಾಯ್ತು ನಮ್ಮ ಮನ್ಯಾಗ. ಏ ನೋಡು, ನನಗೆ ಹೊಟ್ಟೆ ಹಸಿಲತ್ತೆ, ನೀ ಚಾ ಕೊಟ್ಟರೆ ಚಾ ಕುಡ್ದಿನಿ. ಈಗ ಅಲ್ಲಿ ಹೋದ್ರು ಉಣಂಗಿಲ್ಲ. ಸುಮ್ಮ ಏನೋ ಕರ್ದಾಳ ತೇಸಿದ್ರೆ ಹೊಂಟಿ ನಾನು. ಕರೆದ ಮೇಲೂ ಹೋಗ್ಲಿಕ್ಕಂದ್ರ ತಪ್ಪು ಅನಿಸ್ತೈತೆ. ಹಿಂಗಾಗಿ ಕಿಸಿದ್ರೆ ಹೋಗಿ ಒಂದಿಟ್ಟು ಕೂತ್ ಕಿಸಿದ್ರೆ ಬಲ್ಲೆವ ತೇಗಿಸಿ ಬರ್ತೀನಿ ಹೊಳ್ಳಿ ಇಲ್ಲಿಗೆ. ಏನು ಸಿಟ್ಟು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ, ಬಿಡ್ರಿ ಅದು ಹೋಲಿ ಇಲ್ಲಿಗೆ. ಊಟ ಮಾಡ್ರಿ ನೀವು ಇಬ್ರು, ಬರ್ತೀನಿ ನಾ ಹೋಗಿ. ತಂಗಿ, ನಾವು ಏನು ಸಿಟ್ಟಿಗೆ ಇಲ್ಲ, ಏನು ಮಾಡಿದ್ರಲ್ಲ ಲಿಕ್ಕಿಗೆ? ಒಟ್ಟ ಅವ್ರನ್ನೇ ಅಂತ ಅವ್ರ ಕಡೆನೇ ಹೊಕ್ಕಳ. ಹಾಂ, ಅಂದ್ರೆ ನಾವು ಅಂದ್ರೆ ಕಿಮ್ಮತ್ತಿಲ್ಲ ನಿಕ್ಕಿಗೆ. ಇಲ್ಲಿ ಕಿಮ್ಮತ್ತಿನ ಪ್ರಶ್ನೆ ಅಲ್ಲಕ್ಕ, ಹೆಣ್ಣು ಕೊಡ್ಲಕತ್ತಲ್ಲ, ಅದಕ್ಕೇನಾರ ತಮ್ಮನ ಮನೆಗೆ ಹೆಂಗೆ ಒದರಿದ್ರೇನು ಒದರ್ಲಿಕ್ಕಂದ್ರೇನು ಹೊಂಟಾಳ. ಹೋಲ್ ತಗೋ, ಹೋಲ್ ಹೋಲ್. ಯಾಕನು ಎಷ್ಟು ದಿನ ಅವ್ರ ಕಡೆನೇ ಆತಳ ಅಲ್ಲಿ. ಹ್ಞೂ, ಇದು ಆಟ ಎಷ್ಟು ದಿನ ಮಾಡ್ತಾಳ ಮಾಡ್ಲಿ ಹೇಳು. ನಡಿಲ್ ನಡಿಲ್ ನೋಡಮ್ಮ, ಎಷ್ಟು ದಿನ ನಡೀತದ ನಡಿಲ್ಲ ಸುಮ್ಮಿರು. ಹಾಂ, ನಾವು ಇದೇ ಊರಾಗ ಅದೀವಿ, ಎಲ್ಲ ಗೊತ್ತದ ನಮ್ಗೆ ಅವ್ರದ್ದು. ಈಕಿ ಇರಂಗಿಲ್ಲಲ್ಲ, ಯಾವಾಗಾರ ಒಂದ್ಸಲ ಬರ್ತಾಳ, 4 ದಿನ ಇರ್ತಾಳ, ಓಡಿ ಹೊಕ್ಕಾಳ. ಆಕಿ ಬಂದಾಗ ಇಟ್ಟಿರದ ಉಣ್ಣ್ಯವ ತಿನ್ಯವ ಅಂತಂತಾಳಕಿ, ಅದಕ್ಕೆ ಈಕಿ ಚಲೋ ಕಂಡಾಳಕಿ. ಹಾಂ, ಇಲ್ಲೇ ಇದ್ದಕ್ಕರ ಗೊತ್ತಾಕಿತ್ತು. ನಾಳೆ ಮಗಳು ಕೊಳ್ಳಿ, ಮಗಳು ಕೊಟ್ಟಕ್ಕರ ಗೊತ್ತಾಕದಲ್ಲ. ಅವಾಗ ತಿಳಿಲಕತ್ಲ ಗೊತ್ತಾಕದಿಕ್ಕಿ. ಅವಾಗ ಏನದ ತಂಗಿದಿರ ಹೇಳೋದು ಸುಳ್ಳು ಅನಿಸ್ತದ ಕೊರೆ ಅನಿಸ್ತದ ಗೊತ್ತಾಕದಿಕ್ಕಿ. ಅವಾಗ ನೋಡೋಣಲ್ಲ ಮುಂದೆ ಕೇಳ್ತೇನು.
ಅಯ್ಯ ಪಾರ ಹೋಗಿ ಕರ್ಕೊಂಬಯ್ಯಪ್ಪ, ಯಾವ ಕಳಿಸಿನ ಬರ್ಲಿಲ್ಲ ಇದು, ಯಾಕ ಎಲ್ಲಿ ಹೋಯ್ತು?
ಯಾರಿಗೆ ಎಲ್ಲಿ ಕಳ್ಸಿದಿ?
ಏ ಮಾಳಪ್ಪಗ ನಿಮ್ಮಕ್ ನಾವೇ ಬಂದಲ್ಲ, ಅದಕ್ಕೆ ಆ ಕಡೆ ಹೋಗಳ ತಂಗಿ ಮನೆಗೆ ಊಟ ಕರ್ಬಾಯಪ್ಪ ಅಂತ ಕಳ್ಸಿನಿ. ಆ ಕಡೆ ಸತ್ತಕತ್ತೀನಿ, ಈಗ ಎನ್ನ ಬರವಲ್ಲ ಮನೆಗೆ.
ನಾಗವ್ವ ಬಂದಾಳ? ಯಾವಾಗ ಬಂದಾಳ?
ಮುಂಜಾನೆ 9ಕ್ಕೆ ಬಂದಾಳ. ಚಾ ಕುಡಿ ಅಂದ್ರೆ ಕುಡಿಲಿಲ್ಲ, ಅವನಿಗೆ ನಾಷ್ಟ ತಿನ್ನೋದು ತಿನ್ಲಿಲ್ಲ. ಈ ಕಡೆ ಹೋಗಿ ಬರ್ತೀನಿ ಅಂತ ಕಲ್ಲಿ ತಂಗಿ ಮನೆಗೆ ಹೋಗ ಏನ ಬರವಳು.
ಹ್ಞೂ, ತಂಗಿದಾರ ಮನೆಗೆ ಹೋರ ಅವ್ರು ಉಣಿಸ್ಲಾರ ತಿನ್ಸ್ಲಾರ ಇರ್ತಾರ, ರೊಕ್ಕ ಎಲ್ಲ ಮಾಡಿರ್ತಾರ. ಅದಕ್ಕೆ ಏನದ ಅಲ್ಲಿ ಅಡ್ಡ ಗಿಡ್ಡ ಯಾರಿಗೆ ಗೊತ್ತು.
ಅಯ್ಯ, ಅವ್ರ ತಂಗಿದಾರ ಉಣ್ಸಲ್ರಿ ಬಿಡಲ್ರಿ. ಮತ್ತೆ ಇಲ್ಲಿ ತರ ಬಂದ ಅಂದ್ರೆ ನಮ್ಮ ಮನೆಗೆ ಮೊದಲು ಬಂದಾಗ ಮತ್ತೆ ನಮ್ದು ಕರಿ ಪದ್ಧತಿ ಇರ್ತದೆ, ಕರಿಬೇಕಲ್ಲ, ಹಂಗಂದ್ರೆ ಹೆಂಗ?
ಕರಿಯಲ್ಲ ಮರೆ, ನಿನ್ನ ಬ್ಯಾಡ ಅಂದಿನಿ ಎನ್ನ. ಆ ತಂಗಿದಾರ ಮನೆಗೆ ಹೋಗ್ಯಾಳ ತಂದಿ, ಅದಕ್ಕೆ ಅಂದಿನಪ್ಪ ಮಾತು.
ಅಯ್ಯ, ಯಾಕ ಹುಡುಗ ಮನೆ ಸಾಫ್ ಮಾಡ್ಕೊಂಡ್ ಬಂದಿತ್ತಲ್ಲ, ಯಾಕೆ ಒದ್ರಕ್ ಹೋಗತ್ತಿ? ಹೋಗಿಲ್ಲ? ಏ, ನೀನೊಂದ್ಸಲ ಅವ್ರ ಮನೆಗೆ ಹೋಗತ್ತೆ ಹೇಳ್ಬೇಡ ನಮ್ಗ. ಯಾಕಲ್ಲ, ಏನಾಗ್ಯದ? ಏನಾಗ್ಯದ ಅಂದ್ರೆ ಅಲ್ಲೇನಾಕೈತಿ? ಹಾ, ಬರೇ ಅವ್ರು ಹೋದ್ರ ಆತಿದ್ರ ಬರೇ ಹಲಕಟ್ಟೆ ಬೈತಾರ. ಹ್ಞೂ, ಕಡೆ ಸುಮ್ಮನೆ ನಮಗ್ ಕಡಿನ ವಯಸ್ಸು ಬಿಡಲ್ಲ. ಏನ್ರ ನಾವೊಂದಂದ್ರೆ ತಾವೊಂದ್ ಮಾತಾಡ್ಕೇಸಿ ಸುಮ್ಮನೆ ಜಗಳದ ಮಾತು ಮಾತಾಡ್ತಾರ ಅವ್ರ ಕಡೆ. ಸುಮ್ಮನೆ ನಮ್ಗೆ ಹೋಗನ್ ಬೇಡ ನೋಡಿ ಇನ್ನೊಂದ್ಸಲ ಅವ್ರ ಮನೆಗೆ.
ನೋಡಪ್ಪ, ಹೋಗಿದಿ ಅದಕ್ಕೆ ಕರಿಲಕ್ಕೆ ಹೋಗಿದಿ, ಹೋಗಿ ಕರೆದ ಕೇಸಿದ್ರೆ ಬಂದು ಬಿಡ್ಬೇಕಪ್ಪ. ಹೋಗಿ ಅವ್ರ ಬೈಯತನೂ ನಿಂತು ಬೈಸ್ಕೊಂಡ್ ಕಿಸಿ ಮನಿ ಬರೋ ಹರ್ಕತಿ ಏನಾಗ್ಯದಪ್ಪ ನಿನಗೆ?
ಯಪ್ಪ, ಹೊರದಿತ್ತು ಹೋದ್ರೆ ಯಾರು ಹೋಗ್ಕೊಳ್ಳೋರು ಪಳಗ್ ಹೋದೆ. ಬರೇ ಆಕೆ ಅತ್ತಿ ಬಾ ಅಂದ್ರೆ ಅವ್ರಿಗೂ ಕೇಸಿ ಯಾಕಂದ್ರೆ ಬಾಯಿ ಬಂದಂಗ ಮಾತಾಡ್ತಾರ ನಮ್ಗೆ ಕಡೆ. ಬಾಯಿ ಬಂದಂಗ ಏನ್ ಮಾತಾಡಿದ್ರ? ಏನು ಹಲಕಾಟ್ ಹಲ್ಕಟ್ ಬೈದ್ರ? ಆತಿದಾರ ಬಿಡು, ಹೋಗಲ್ಲಕ್ಕ. ಒಂದ್ ಮಾತು ಬೈದ್ರ ಏನಾಕೈತಿ? ಅದೆಲ್ಲ ತಲೆ ಕಟ್ಕೊಂಡ್ ಕಿಸಿರದ ಮಾರಿ ಹೆಂಗ್ ಸಪ್ಪ ಮಾಡ್ಕೊಂಡ್ ಬರ್ತಾರ ಹಡಿಬಿಟ್ಟಿ. ಆತಿದಾರ ಇದ್ರೆ ಹಲ್ಕಟ್ ಬೈತಾರ ಅವ್ರಿಗೆ.
ಏ ಹೋಲಿ ಬಿಡಪ್ಪ, ಇಟ್ಟಕ್ಕೆ ನೀ ಮತ್ತೆ ಬಂದಳ ಇಲ್ಲ ಅಲ್ಲಿ ಅದ ಹೇಳ ನನಗೆ. ಬರ್ತೀನಿ ನಡಿಯಪ್ಪ ನೀ ಅಂದ್ರು ಬಂದಿ ನೋಡ, ಬರ್ಲಾಕತ್ತಾಳ ಏನ ಅಲ್ಲೇ ಕುಂದಿರ್ತಾಳ ಗೊತ್ತಿಲ್ಲ ನನಗೆ. ಆಯ್ತು ಬಿಡು, ಹೋಗಿ ಹೋದ್ರೆ ಬಂದಿಲ್ಲ, ಬರ್ತಾಳ ಏನು ಬಿಡ್ತಾಳ ಆಕೆ ಬಿಟ್ಟದ್ದು. ಬಂದ್ರೆ ಆಯ್ತು, ಊಟಕ್ಕೆ ಹಾಕಿ ಕೊಡ್ತೀನಿ, ಬರ್ಲಿಕ್ಕ ಅಲ್ಲೇ ಏನಕ್ಕೆ ಮಾಡಲಕ್ಕ. ಆಯ್ತು ನೀ ಹೋಗ್, ಆಟ ಆಡ್ತೀನಿ ಆಟ ಆಡ್ ಹೋಗ್.
ಅಲ್ಲ, ನಿನ್ನ ಹೆಣ್ಮಗಳಿಗೆ ಎಷ್ಟು ಹೇಳಿದ್ರೆ ನಾಚಿಕೆನಿಲ್ಲನು? ಯಾಕೆ ಕಳಿಸ್ತಿರ್ಬೇಕು ಹುಡುಗರ್ನವ್ರ ಮನೆಗೆ? ಅಲ್ಲ ನೋಡು, ಆ ಹುಡುಗ ಕರ್ಯಾಕ ಹೋದ ಹುಡುಗ ಏನೋ ಅಂದು ಅಲ್ಲಾರ್ದೇನೆ ಸುಮ್ಮನೆ ಅದಕ್ಕೆ ಅಟ್ ಬೈದ ಬೈಗಳ ಬೈದ ಕಿಸಿ ಕಳ್ಸ್ಯಾರತ್ತ. ಯಾರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅವಕ್ಕೆ. ನಮ್ಮ ಕಡೆ ಸುಮ್ಮನೆ ಚಲೋ ಚಲೋ ಬರ್ತಾವ ನಮ್ಮ ಬಾಯಿಗಿನ. ಕಳಿಸ್ಬೇಡ ನೀವು ಹುಡುಗರ್ನ ಎದಕ್ಕೋ ಅವ್ರ ಮನೆಗೆ. ಓದ್ತಿದ್ರೆ ನೀವು ಹೋಗು, ಅವ್ರನ್ನ ಎದಕ್ಕೂ ಕಳಿಸ್ಬೇಡ ನೋಡಿ, ನಾ ಹೇಳ್ತೀನಿ ನಿನಗೆ.
ಅಲ್ಲಿ ಬಿಡ, ಅರೆ ಯಾರು ಆದ್ರನು ಏನಾಯ್ತು? ಒಂದು ಬಗಳ ಬದ್ರ ಅವ್ನು ಕಂಡಪಟ್ಟಿ ದೊಡ್ಡ ಹಿರಿಯ ಮನುಷ್ಯನು, ಹಳೆ ಅದನ ಏನೋ ಸತಿ ಮಾಡಿ ಒಂದು ಮಾತು ಅಂದಿರ್ಬೇಕು. ಇವ ಒಂದಕ್ಕೆ ಯಾರು ಹೇಳ್ಕೊತ ಬಂದಿಲ್ಲ ಏನು ಮಾಡ್ತಿ? ಹೋಲಿ ಬಿಡು, ಅವ್ರನ್ನ ಯಾಕೆ ಯಾರು ನಿಮ್ಮ ಅತ್ತಂಗಿರಲ್ಲಪ್ಪ. ಹಂಗಂದ್ರೆ ಹೆಂಗ ಅಂತಾರ ಆಡ್ತಾರ ತೇಕಿಸಿನ ಅಂತ ಮಾತು ಬಂದಿರ್ತದೆ ನೋಡಿ ಬಿಡು, ಅವ್ರ ಮನೆಗೆ ಹೋಗೋದು ಬಿಡ್ತದ.
ನೋಡಪ್ಪ, ನಾ ಅಂತೂ ಹೇಳೋದು ಹೇಳತ್ತೀನಿ, ಅಕ್ಕ ತಂಗಿಯರಿರ್ಲಿ ಯಾರೇ ಇರಲಿ, ಅಲ್ಲಂದ್ರೆ ಹೊಳ್ಳಿ ಅವ್ರ ಮನೆ ನೋಡಿರ್ಬಾರ್ದು. ಮನುಷ್ಯ ಆಗಿಂದ ಹಂಗಿರ್ಬೇಕು. ಮತ್ತು ಇದ್ರ ಮ್ಯಾಗ ನೀವು ಬಿಟ್ಟದ್ದು ನಾಳೆ ಹಂಗಂತಾರ ಹಿಂಗಂತಾರ ಅಂತ ಮತ್ತೆ ನನ್ನ ಮುಂದೆ ಹೇಳ್ಕೊತ ಬಂದೆ ಅಂದ್ರೆ ನಿನಗೆ ಬೋತಾವ ಬಡುತ್ತೆ.
ಏನು ಹಂಗನ್ನೋದಿಲ್ಲ ಹಿಂಗನ್ನೋದಿಲ್ಲ ಹೇಳು.
ಆಯ್ತು, ನಿನಗೆ ಹೇಳೋದೇನು ಕೊಂಡು ಕಿನ್ನೂರಿ ಬರ್ಸದೆ ನಡ್ಡು ಒಂದೇ ಯಾಕದ ನೈಟ್ ಹೊಲಕ್ಕೆ ಹೋಗಿ ಬರ್ತೀನಿ ಹೇಳು.
ನೋಡು, ಮಳಿ ಮಾರಿನ ದಿನ ಅದ, ಛತ್ರಿ ಗಿತ್ರಿ ಏನು ಒಯ್ಲಾರ್ದೆ ಒಯ್ತಿ ಹೋತ್ನಿ ಅಂತಿದಿ, ಛತ್ರಿ ತಗೊಂಡ್ ಹೋಗು, ಮಳಿ ಬರ್ಲಿ ಬಿಡ್ಲಿ.
ಮಳಿ ಬರ್ತಂದ್ರೆ ಅಲ್ಲೇ ಗುಡಿಸಲ ನಿಂತು ಮಳಿ ನಿಂತು ಬರ್ತೀನಿ ಹೇಳು.
ಹೇಳಕಂತೂ ಊರಲ್ಲ ನೋಡಿ ನಿನ್ ಮರ್ಜಿ. ಕರೆ ಕಳ್ಸಿದ ಹುಡುಗ ಹಂಗೆ ಬೈದು ಕಳ್ಸ್ಯಾರ. ಈಗ ಕೇಳಕ್ ಹೋಲಿ ನಾವೇನಂದೀವಿ ನಾವೇನು ಮಾಡಿ ಅಂತ ಗಲ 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 ಬಾಯಿ ಬಡ್ಕೇಸಿ ತಂದೆ ತಾವು ಕರೆ ಮಾಡ್ಕೋತಾರ. ಅಂತವ್ರಿಗೆ ಏನು ಹೇಳ್ದೇವ, ಸುಮ್ಮನೆ ನಾವೇ ಸುಮ್ಮಗದೆ ಸುಖ ಕಡೆ.